ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ತುಂಬಾ ದಿನಗಳಾದ ನಂತರ ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತಾ ಇರುವಂತದ್ದು. ಸೊ ಕೆಲವೊಂದಷ್ಟು ಕಾರಣಗಳಿಂದ ನಾನು ವಿಡಿಯೋನ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಇವಾಗ ನಾನು ವಿಡಿಯೋನ ಮಾಡ್ತಾ ಇರುವಂತದ್ದು. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ, ಭಗವಂತನ ಆಶೀರ್ವಾದ ಎಲ್ರ ಮೇಲೂ ಸದಾ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗ್ಲೇ ಆಲ್ರೆಡಿ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. ಈಗಾಗ್ಲೇ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಬಂದು ರಿಲೀಸ್ ಆಗಿರುವಂತದ್ದು. ಹಾಗಿದ್ರೆ ಯಾವ ದಿನಾಂಕದಲ್ಲಿ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಬಂದಿದೆ, ಯಾವ ಯಾವ ಪಿಂಚಣಿ ಹಣ ಬಂದಿದೆ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಅಂದ್ರೆ ತುಂಬಾ ನೀವೆಲ್ಲರೂ ಕೂಡ ಕಮೆಂಟ್ ಮಾಡ್ತಾನೆ ಇದ್ರಿ, ಬೇಗ ಪಿಂಚಣಿ ಹಣ ಬರ್ತಾ ಇತ್ತು, ಬಟ್ ಈ ತಿಂಗಳು ಅಕ್ಟೋಬರ್ ತಿಂಗಳಲ್ಲಿ ಪಿಂಚಣಿ ಹಣ ಬೇಗ ಬಂದಿಲ್ಲ. ಸೊ ಯಾಕೆ ಬಂದಿಲ್ಲ Kavya ಏನು ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಸರ್ಕಾರದ ಮುಖಾಂತರ ಹಣ ಬಿಡುಗಡೆ ಆಗೋದು ತುಂಬಾನೇ ಲೇಟ್ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಫಸ್ಟ್ ಇದೇ ತರ ಎಂಡಿಂಗ್ ಅಲ್ಲಿ ಕೊಡ್ತಾ ಇದ್ರು, ಬಟ್ ಈಗ ಒಂದು ನಾಲ್ಕೈದು ತಿಂಗಳಿಂದ ಅಂದ್ರೆ ತಿಂಗಳು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇನೆ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಸರ್ಕಾರ. ಬೇಗನೆ ಬರುತ್ತೆ, ಅಂದ್ರೆ ಎರಡ್ ಮೂರ್ ದಿನ ಸಾರಿ ಎರಡ್ ಮೂರನೇ ತಾರೀಕಲ್ಲೇನೆ ಬರ್ತಾ ಇತ್ತು, ಅಂದ್ರೆ ಹತ್ತನೇ ತಾರೀಕಿನ ಒಳಗಡೆ. ಬಟ್ ಇವಾಗ ಲೇಟ್ ಆಗಿ ಹಣ ಸಿಗ್ತಾ ಇರುವಂತದ್ದು, ಅಂದ್ರೆ ಇಪ್ಪತ್ನಾ ಇಪ್ಪತ್ತನೇ ತಾರೀಕಿನ ಒಳಗಡೆನೆ ಹಣ ಬಂದಿರುವಂತದ್ದು. ಹಾಗಿದ್ರೆ ಯಾವ ದಿನಾಂಕದಲ್ಲಿ ಪಿಂಚಣಿ ಹಣ ಬಂದಿದೆ ಅಂತ ಅನ್ಬಿಟ್ಟು ನಾನು ನಿಮ್ಗೆ ತಿಳಿಸ್ತೀನಿ. ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ಪಿಂಚಣಿ ಹಣ ಆಗಿರ್ಬೋದು. ಸೊ ಎಲ್ಲಾ ಪಿಂಚಣಿ ಹಣ ಕೂಡ ಸರ್ಕಾರದ ಮುಖಾಂತರ ಪಿಂಚಣಿದಾರರ ಖಾತೆಗೆ ಬಂದು ತಲುಪುತ್ತೆ. ಇದು ನಿಮ್ಗೂ ಕೂಡ ಗೊತ್ತಿರುತ್ತೆ. ಬಟ್ ಇವಾಗ ಸದ್ಯಕ್ಕೆ ಫಸ್ಟ್ ಯಾವ ಪಿಂಚಣಿ ಹಣ ಬಿಡುಗಡೆ ಆಗಿದೆ ಏನು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ಬೇಕಾಗತ್ತೆ. ಆದ್ರಿಂದ ನಾನು ತಿಳಿಸ್ದೆ ಅಷ್ಟೇನೆ. ಸೊ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಬಂದಿರುವಂತಹ ಪಿಂಚಣಿ ಹಣ ಯಾವುದು ಅಂತಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣ. ಯಾರ್ಯಾರು ವೃದ್ಧರಿದ್ದೀರಾ ಅವ್ರೆಲ್ರಿಗೂ ಪಿಂಚಣಿ ಹಣ ಅನ್ನೋದು ಬಂದಿರುವಂತದ್ದು. ಸೊ ಯಾರು ಇನ್ನೂ ಕೂಡ ಚೆಕ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ನಿಮ್ಮ ಒಂದು ಅಕೌಂಟ್ ನಲ್ಲಿ ಚೆಕ್ ಮಾಡಿ ಪಿಂಚಣಿ ಹಣ ಜಮಾ ಆಗಿದೆ. ದೀಪಾವಳಿ ಹಬ್ಬ ಕೂಡ ಬಂದ್ಬಿಡ್ತು, ಯಾವಾಗ ಪಿಂಚಣಿ ಹಣ ಬರುತ್ತೆ ಏನು ಅಂತ ತುಂಬಾ ವೆಯ್ಟ್ ಮಾಡ್ತಾ ಇರ್ತೀರಾ ಪಿಂಚಣಿದಾರರು. ಸೊ ಈಗ ಪಿಂಚಣಿ ಹಣ ಬಂದು ಬಿಡುಗಡೆ ಆಗಿರುವಂತದ್ದು. ವಿಧವಾ ಪಿಂಚಣಿ ಹಣ ಕೂಡ ನಾಳೆ ನಾಡಿದ್ರಲ್ಲಿ ಬಿಡುಗಡೆ ಆಗ್ಬಿಡತ್ತೆ. ಇನ್ನ ಜೊತೆಗೆ ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಬಂದಿದೆ, ಮತ್ತೆ ಅಂಗವಿಕಲ ಪಿಂಚಣಿ ಹಣ ಕೂಡ ಮೊದಲನೇ ಹಂತದಲ್ಲೇ ಬಂದ್ ಬಿಡುಗಡೆ ಆಗಿರೋದು. ಬಟ್ ವಿಧವಾ ಪಿಂಚಣಿ ಹಣ ಒಂದ್ ಎರಡ್ ಮೂರ್ ದಿನ ಆದ್ಮೇಲೆನೆ ಬರುತ್ತೆ. ಸೊ ಇವತ್ತಿಂದಾನೇ ಪ್ರಾರಂಭ ಆಗಿರುತ್ತೆ. ಇವತ್ತು ನಾಳೆ ನಾಡಿದ್ದು ಇಷ್ಟರಲ್ಲಿ ನಿಮ್ಗೆ ಹಣ ಅನ್ನೋದು ಬಂದು ತಲುಪುತ್ತೆ ಅಂತ ಹೇಳ್ತೀನಿ. ಸೊ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಕೊನೆಗೂ ಕೂಡ ಪಿಂಚಣಿದಾರರ ಖಾತೆಗೆ ಬಂದು ಜಮಾ ಆಗಿರುವಂತದ್ದು. ಯಾವ ಕಾರಣಕ್ಕೆ ಅಂದ್ರೆ ಈ ಒಂದು ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಲೇಟ್ ಆಯ್ತು ಏನು ಅಂತ ಅನ್ಬಿಟ್ಟು ನಾನು ವಿಡಿಯೋ ಮಾಡಿ ತಿಳಿಸ್ಬೇಕು ಅಂತ ಇದ್ದೆ. ಬಟ್ ಕಾರಣಾಂತರಗಳಿಂದ ನಾನು ವಿಡಿಯೋನ ಮಾಡಿ ತಿಳಿಸೋದಕ್ಕೆ ಆಗ್ಲಿಲ್ಲ. ಆದ್ರೆ ಇದೇ ಒಂದು ವಿಡಿಯೋದಲ್ಲಿ ನಾನು ಅದನ್ನು ಕೂಡ ಶೇರ್ ಮಾಡ್ಕೊಂತೀನಿ. ಈಗ ಹಣ ಬಂದ್ಬಿಟ್ಟಿದೆ, ಬಟ್ ಅದನ್ನು ನೀವು ಕಾರಣ ಅನ್ನೋದನ್ನು ಕೂಡ ತಿಳ್ಕೊಳ್ಳಿ, ಏನು ಅಂತ ನಿಮ್ಗೂ ಕೂಡ ಗೊತ್ತಿರ್ಬೇಕಾಗತ್ತೆ. ಸೊ ಅದರಿಂದ ಈಗಾಗಲೇ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ, ರೇಷನ್ ಕಾರ್ಡ್ ಕೂಡ ರದ್ದಾಗಿರುವಂತದ್ದು. ಹದಿಮೂರು ಲಕ್ಷ ಅಂದ್ರೆ ರೇಷನ್ ಕಾರ್ಡ್ ರದ್ದಾಗಿರುವಂತದ್ದು. ಈ ಒಂದು ಅಂದ್ರೆ ಸಮಸ್ಯೆಯಿಂದನೇ ಸ್ವಲ್ಪ ಪಿಂಚಣಿ ಹಣ ಕೊಡೋದು ಸರ್ಕಾರ ಲೇಟ್ ಆಯ್ತು. ಯಾಕಂತಂದ್ರೆ ಈ ಒಂದು ಕಾರ್ಯ ನಡೀತಾ ಇರೋದ್ರಿಂದ ಈಗ ಇವಾಗ ಹಣ ಕೊಡೋದು ಕೂಡ ತುಂಬಾ ಲೇಟ್ ಮಾಡ್ಕೊಂಡ್ಬಿಟ್ರು. ಆದ್ರಿಂದ ಈಗ ಅದು ಕಂಪ್ಲೀಟ್ ಆಗಿ ರೇಷನ್ ಕಾರ್ಡ್ ಯಾರ್ಯಾರ್ದು ಅಂದ್ರೆ ರದ್ದಾಗಬೇಕಾಗಿತ್ತು, ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು, ಎಲ್ಲ ಕೂಡ ಕಂಪ್ಲೀಟ್ ಆಗಿ ಮಾಡ್ಬಿಟ್ಟಿದ್ದಾರೆ. ಸೊ ಇವಾಗ ತುಂಬಾ ಜನಕ್ಕೆ ಒಂದು ಪ್ರಶ್ನೆ ಇರುತ್ತೆ, Kavya ನಮ್ದು ರೇಷನ್ ಕಾರ್ಡ್ ರದ್ದಾಗಿದೆ, ಇನ್ ಮುಂದಿನ ದಿನಗಳಲ್ಲಿ ನಮ್ಗೆ ರೇಷನ್ ಬರೋದಿಲ್ವಾ, ಮತ್ತೆ ನಮ್ಮ ಒಂದು ಕಾರ್ಡ್ ನಮಗೆ ಅಂದ್ರೆ ಕಂಟಿನ್ಯೂ ಆಗೋ ಕಂಟಿನ್ಯೂ ಆಗೋದಿಲ್ವಾ ಅಂತ ಅಂದ್ಬಿಟ್ಟು ಕೆಲವೊಂದಷ್ಟು ಆ, ಮಹಿಳೆಯರು ಕೂಡ ನನಗೆ ಕಮೆಂಟ್ ಮಾಡಿದ್ದೀರಾ. ಅಂದ್ರೆ ಈ ತರ ಸಮಸ್ಯೆ ಇರುತ್ತೆ ನಿಮ್ಗೂ. ಇವಾಗ ರೇಷನ್ ಕಾರ್ಡ್ ರದ್ದಾಗಿರುತ್ತೆ, ನೆಕ್ಸ್ಟ್ ಏನ್ ಮಾಡ್ಬೇಕು ನಾವು ರೇಷನ್ನ ತಗೊಳ್ಳೋದಕ್ಕೆ, ನಮ್ಗೆ ಈ ರೇಷನ್ ಕಾರ್ಡ್ ಇಂದ ಏನು ಯೂಸ್ ಇಲ್ವಾ, ಈ ರೇಷನ್ ಕಾರ್ಡ್ ಕಂಟಿನ್ಯೂ ಆಗೋದಿಲ್ವಾ, ಕ್ಯಾನ್ಸಲ್ ಆಗೋಯ್ತಾ, ನಮಗೆ ಬರುತ್ತೋ ರೇಷನ್ ಕೊಡ್ತಾರೋ ಕೊಡೋದಿಲ್ವೋ ಅನ್ನೋದು ತುಂಬಾ ಡೌಟ್ ಇರುತ್ತೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಿರ್ತೀರಾ, ಆ ಹಣ ಬರುತ್ತೋ ಇನ್ನ ನೀವು ಯಾವುದೇ ತರ ಈಗ ನೋಡಿ ration card B P L ration card ರದ್ದಾಗಿದೆ ಅಂತಂದ್ರೆ ನೀವು ಯಾವುದೇ ತರ ಸರ್ಕಾರಿ ಯೋಜನೆಗಳ ಲಾಭನ ತಗೊಳ್ಳೋದಕ್ಕಾಗೋದೇ ಇಲ್ಲ. ಕ್ಯಾನ್ಸಲ್ ಆಯ್ತು ಅಂತಂದ್ರೆ, ಒಂದ್ಸಲ ಕ್ಯಾನ್ಸಲ್ ಆಯ್ತು ಅಂತಂದ್ರೆ ನಿಮ್ಗೆ ಯಾವುದು ಅಮೌಂಟ್ ಬರೋದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ರೇಷನ್ ಕಾರ್ಡು ಇವಾಗ ಕ್ಯಾನ್ಸಲ್ ಆದವ್ರಿಗೆ ಬರುತ್ತೋ, ರೇಷನ್ ಬರೋದಿಲ್ವೋ, ಹಣ ಬರೋದಿಲ್ವೋ, ಗೃಹಲಕ್ಷ್ಮಿದೆಲ್ಲ ಇದೆಲ್ಲ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈಗಾಗಲೇ ಆಲ್ರೆಡಿ ಎಲ್ಲಾ ಪಿಂಚಣಿದಾರರ ಖಾತೆಗೂ ಕೂಡ ಪಿಂಚಣಿ ಹಣ ಬಂದಿರುವಂತದ್ದು. ಯಾರ್ಯಾರ ಖಾತೆಗೆ ಪಿಂಚಣಿ ಹಣ ಬಂದಿದೆ ದಯವಿಟ್ಟು ನಿಮ್ಮ ಜಿಲ್ಲೆನ ನಿಮ್ಮ ಊರ್ನ ಎಲ್ಲ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ನೋಡೋಣ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದು ಬಿಡುಗಡೆ ಆಗಿದೆ ಅನ್ನೋದು ಕೂಡ ಗೊತ್ತಾಗತ್ತೆ. ನಿಮ್ಮ ಒಂದು ಕಮೆಂಟ್ ಇರ್ಲಿ, ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನಿಮಗೆ ಹಣ ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಇನ್ನೂ ಕೂಡ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.